ಮತ್ತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಇನ್ನೊಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಂದನನ್ನ ನಮಗೊಂದು ವಿಶೇಷವಾಗಿರುವಂಥ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಈಗ ಇಲ್ಲಿ ಹಲಸಿನ ಮರಕ್ಕೆ ಕಸಿ ಕಟ್ಟಿದ್ದೀರಾ ನೀವು?
ಹಾಂ, ಅದು ರೂಟ್ ಬಾಲಲ್ಲಿ ಮಾಡಿದ್ದು.
ಹಾಂ,
ಅಂದರೆ ಅದು ಒಳ್ಳೆಯ ಹಲಸಿನ ಮರ, ಅದು ತುಳುವ ವೆರೈಟಿ ಹೇಳಿಕೊಂಡು ಹಣ್ಣಿಗೆ ಎಲ್ಲ ಚೆನ್ನಾಗಿದೆ ಅದು.
ಯಾವುದು? ಹಾಂ ಹಾಂ.
ದೋಸೆ ಇದು ಮಾಡಲಿಕ್ಕೆಲ್ಲ, ಹಪ್ಪಳಕ್ಕೆ. ಒಂದು 4-5 ತಿಂಗಳು ಆಯ್ತು ಅದು ಹಾಕಿ ಬರ್ತಾ ಇದೆ. ಈಗ ಸರಿ ಬೇರು ಬಂದ ನಂತರ ಅದನ್ನು ಕಟ್ ಮಾಡಿ ನನ್ನ ಕಡೆಗೆ ನೆಡ್ತೇನೆ.
ನನಗೆ ಒಂದು ಡೌಟ್ ಉಂಟು. ಈಗ ವಿಡಿಯೋ ಬೇರೆ ಬೇರೆ ವಿಡಿಯೋ ಎಲ್ಲ ನೋಡುವಾಗ ಈ ಥರದ ಬಾಲ್ ಎಲ್ಲ ಹಾಕ್ತಾ ಇರ್ತಾರೆ, ಅದರಲ್ಲಿ ಆಗ್ತದೆ ಇಲ್ವ ಅಂತ ನನಗೊಂದು ಡೌಟು.
ಹಾಂ ಹಾಂ ಹೌದು, ಕನ್ಫರ್ಮ್ ಆಗ್ತದೆ ಅದು.
ಹಾಂ
ಈಗ ನೋಡಿ, ಇದರಲ್ಲಿ ನಾನು ಹಾಕಿ ಸ್ವಲ್ಪ ದಿವಸ ಆಯಿತು, ಬೇರು ಮೂಡ್ತಾ ಇದೆ ನೋಡಿ, ಇಲ್ಲಿ ಮೂಡ್ತಾ ಇದೆ.
ಹಾಂ ಹಾಂ. ಅದು ಬೇರೆ ಸಣ್ಣಕ್ಕೆ.
ಹಾಂ, ಇದೀಗ ಮಳೆ ಬಂದು ಜಾಸ್ತಿ ಆದ ಕಾರಣ ಇದರಲ್ಲಿದ್ದ ಮಣ್ಣೆಲ್ಲ ಹೋಗಿದೆ.
ಹಾಂ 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 ಹಾಂ.
ಸ್ವಲ್ಪ ಇನ್ನೀಗ ಸೆಟ್ ಮಾಡಬೇಕಷ್ಟೆ.
ಅದಕ್ಕೆ ಎಂತೆಲ್ಲ ಹಾಕ್ತೀರಿ?
ಅದೇ ಕೋಕೋ ಪಿಟ್ಟು, ಮಣ್ಣು ಮತ್ತು ಸ್ವಲ್ಪ ಸಾವಯವ ಇಟ್ಟು ಯಾವುದಾದ್ರು ಹಾಕ್ಕೊಂತೀವಿ.
ಹಾಂ ಹಾಂ ಹಾಂ. ಎಷ್ಟು ಸಮಯ ಬಿಡಬೇಕು?
ಅದೇ ಒಂದು 45 ಡೇಸ್ ಆದರೂ ಬೇಕಾಗ್ತದೆ ಇದಕ್ಕೆ.
ಹಾಂ ಹಾಂ ಹಾಂ
ಈಗ ಒಂದು 3 ತಿಂಗಳು ಆಯಿತು ಹಾಕಿ ನಾನು.
ಹಾಂ ಹಾಂ.
45 ಡೇಸ್ ಮಿನಿಮಮ್. ಮತ್ತು ಅದು ಡಿಪೆಂಡ್ ಅದರ ಮೇಲೆ, ಹೇಗೆ ಈ ಮಳೆ ಎಲ್ಲ ಜಾಸ್ತಿ ಇದ್ದರೆ ಪಕ್ಕ ಬೇರು ಬರೋದಿಲ್ಲ.
ಅದು ಮಾಡುವ ವಿಧಾನ ಹೇಗೆ?
ಅದೇ ಈಗ ಇದನ್ನು ಸುತ್ತ ಕೆರೆಸಿಕೊಳ್ಳುವಂಥದ್ದು. ಈಗ ಕೆರೆಸಿ ಇದು ವಾಪಸ್ ಇದಾಗಿದೆ, ಈ ಹೊರಗಿನ ತೊಗಟೆಯನ್ನು ತೆಗೆಯುವಂಥದ್ದು.
ಹಾಂ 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 ಹಾಂ. ರಿಕವರ್ ಆಗಿದೆ. ಹಾಂ ಹಾಂ
ಮತ್ತು ಇದನ್ನು ಹೀಗೆ ರೂಟ್ ಬಾಲನ್ನು ಹೀಗೆ ಹಾಕಿಬಿಡುವಂಥದ್ದು.
ಹಾಂ ಹಾಂ. ಅದು ಸಿಪ್ಪೆ ತೆಗೆದ ಜಾಗಕ್ಕೆ ಇದನ್ನು ಮಣ್ಣು ಹಾಕಲಿಕ್ಕೆ ರೂಟ್ ಬಾಲ್.
ಹಾಂ, ರೂಟ್ ಬಾಲನ್ನು ಇಡುವಂಥದ್ದು. ನೋಡಿ, ಇಲ್ಲಿಗ ಈ ಮರದ ಇದೆಲ್ಲ ಇದಾಗಿದೆ ನೋಡಿ, ಇಲ್ಲಿ ಹೀಗೆ ಬೇರು ಬಂದಿದೆ ಇಲ್ಲಿ ಎಲ್ಲ.
ಹಾಂ ಹಾಂ ಹಾಂ
ಅದಕ್ಕೇನೋ ಡ್ಯಾಮೇಜ್ ಆಯಿತು, ಅಲ್ಲಿಗೆ ಬೇರು ಕೊಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದೀಗ ಹೀಗೆ ಬರ್ತದೆ ಬೇರು, ಇಲ್ಲಿ ಕೂಡ ಹೀಗೆ ಬರ್ತದೆ.
ಹಾಂ ಹಾಂ.
ಇದಕ್ಕೆ ತಾಯಿ ಬೇರು ಅಂತ ಇಲ್ಲ, ತಾಯಿ ಬೇರು ಅಂತ ಬರೋದಿಲ್ಲ.
ಇಲ್ಲ. ಹಾಂ, ಬರ್ತದೆ.
ಇದಕ್ಕೆ ಹೀಗಿರೋ ಬೇರುಗಳು ಬರ್ತದೆ ಅಂತಷ್ಟೆ.
ಅದೇ ದೊಡ್ಡ ಒಂದೇ ಬುಡಕ್ಕಾದ್ರೆ ತಾಯಿ ಬೇರು ಬರ್ತದೆ, ಎಕ್ಸ್ಟ್ರಾ ಬರೋದಕ್ಕೆ ತಾಯಿ ಬೇರು ಬರೋದಿಲ್ಲ.
ಹಾಂ, ತಾಯಿ ಬೇರು ಇರ್ತದೆ. ತಾಯಿ ಬೇರು ಬರೋದಿಲ್ಲ.
ಇದರ ಹಲಸಿನ ಬೀಜದಿಂದ ಬರೋದಕ್ಕೆ ತಾಯಿ ಬೇರೆಲ್ಲ ನೆಕ್ಸ್ಟ್ ಬರ್ತದೆ.
ಹಾಂ, ಇರ್ತದೆ ಇರ್ತದೆ. ತುಳು ಆಗೋದು ಹೇಗೆ ಅಂತ ಹೇಳಿದರೆ, ನಮ್ಮ ಬೀಜ ಇರ್ತದಲ್ಲ, ಬೀಜದ ಹೊರಗಿನ ಒಂದು ಕವರ್ ಇರ್ತದೆ ನೋಡಿ, ಬಿಳಿ ಸಿಪ್ಪೆ ಅಲ್ಲ, ಅದರ ಮತ್ತೊಂದು ಹೊರಗೆ ಇರ್ತದೆ.
ಹಾಂ, ಹೌದು ಹೌದು, ಬಿಳಿ ಸಿಪ್ಪೆ.
ಹಲಸಿನ ಹಣ್ಣನ್ನು ನಾವು ಓಪನ್ ಮಾಡಿ ಆಗುವಾಗ ಪೆಲತ್ತರಿಯ ಹೊರಗೆ ಒಂದು ಕವರ್, ದಾಯ್ತಣ್ಣಪನೇಕ್ ಪಾಸಿ ಪಾಸಿ ಅಂತ ಹೇಳ್ತಾರೆ ತುಳು ಇದರಲ್ಲಿ.
ಹಾಂ, ಪೆಲತ್ತಾರೆ ಅಂತ ಹೇಳ್ತೇವೆ ತುಳುವಲ್ಲಿ. ಹಾಂ
ಅದನ್ನು ತೆಗೆದು ಬೀಜ ಹಾಕಿದರೆ ತುಳು ಆಗ್ತದೆ ಅಂತೆ.
ಹಾಂ.
ಹಾಂ ಹಾಂ, ಅದರ ಹೊರಗೆ ಮತ್ತೊಂದು ಕವರ್ ಇರ್ತದೆ.
ಹೊರಗಿಂದ ಒಂದು ಬಿಳಿ ಅದು ಇರ್ತದೆ, ಅದರ ಒಳಗಿದ್ದ ಇನ್ನೊಂದು ಇರ್ತದೆ. ಹಾಂ ಹಾಂ, ಹೊರಗೆ.
ಹಾಂ, ಅದನ್ನು ತೆಗೆದು ಹಾಕಿದರೆ ತುಳು ಆಗ್ತದೆ ಅಂತ ಹೇಳ್ತಾರೆ.
ಹಾಂ ಹಾಂ
ಅದನ್ನು ಹಾಗೆ ಹಾಕಿದರೆ ಈಗ ಬಕ್ಕೆ ವೆರೈಟಿ ಇದ್ದರೆ ಬಕ್ಕೆ ಆಗ್ತದೆ.
ಹಾಂ ಹಾಂ. ಅದೇ ಈಗ ತುಳುವ ಬಾರಿ ಕಡಿಮೆ ಅಲ್ವಾ ಎಲ್ಲಿ ಹೋದರೂ ಕೂಡ.
ಹಾಗೆ ತುಳು ಭಾರಿ ಕಮ್ಮಿ. ನಾವು ಹಲಸನ್ನು ಉಳಿಸಿಕೊಳ್ಬೇಕು.
ಹೌದು.
ಈಗ ನೆಕ್ಸ್ಟ್ ಏನು Super food ಈಗ ಹಲಸು.
ಹಾಂ ಹಾಂ,
ಹೆಚ್ಚಿನವರಿಗೆ ಗ್ಯಾಸ್ಟ್ರಿಕ್ ಆಗ್ತದೆ ಅದು ಅಂತಲ್ಲ, ಆದರೆ ಇದು Super food halasu.
ಅದೇ
ಕೇರಳದಲ್ಲೆಲ್ಲ ತುಂಬ ಎಂತ ವೈರಲ್ ಆದ ಒಂದು, ಅಂದರೆ ಹಲಸು ತುಂಬ ವೈರಲ್ ಆಗಿದೆ.
ಹೌದು.
ನನ್ನಲ್ಲಿ ಒಂದು 60ರ ಮೇಲೆ ಹಲಸಿನ ಮರ ಉಂಟು.
ಹಾಂ,
ಸುಮಾರು ಹೆಚ್ಚಿನ ವೆರೈಟಿಗಳು ಚಿಪ್ಸಿಗೆ ಆಗ್ತದೆ. ಬೇರೆ ಬೇರೆ ಇದು ಹಣ್ಣಿಗಾಗುವಂಥದ್ದು ಬೇರೆ, ಚಿಪ್ಸಿಗಾಗುವಂಥದ್ದು ಬೇರೆ, ಮತ್ತು ದೋಸೆಗಾಗುವಂಥದ್ದು ಬೇರೆ, ಮತ್ತು ಉಂಡ್ಲಕಾಳು ಅಂತ ಹೇಳ್ತಾರಲ್ಲ ಅದನ್ನು ಮಾಡಲಿಕ್ಕೆ ಒಂದು ಬೇರೆ ವೆರೈಟಿ ಇದೆ.
ಅದೇ ಹೌದು.
ಅದೇ ನಮ್ಮ ಮನೆಯಲ್ಲಿ ಈಗ ವರ್ಷದ 11 ತಿಂಗಳು ಕೂಡ ನಮ್ಮಲ್ಲಿ ಹಲಸು ಇರ್ತದೆ. ಯಾವಾಗ ಆಗ್ತಾನೆ ಇರ್ತದೆ, ಬೇರೆ ಬೇರೆ ಮರಗಳಲ್ಲಿ ಬೇರೆ ಬೇರೆ ಇದಾಗ್ತಾ ಇರ್ತದೆ ಅಂತ.
ಅಂದರೆ ಹಲಸು ಆಗ್ತಾನೆ ಇರ್ತದೆ. ಎಷ್ಟು ದೊಡ್ಡ ಗೆಲ್ಲಾಗಬೇಕು ಮಿನಿಮಮ್ ಅಂದರೆ?
ಅದೇ ಸಾಮಾನ್ಯ ಇಷ್ಟು ತೋರ ಈ ಗೆಲ್ಲಿಗೆ ಕೂಡ ನಮಗೆ ಮಾಡಲಿಕ್ಕೆ ಆಗ್ತದೆ.
ಹಾಂ, ಆಗ್ತದಲ್ಲ. ಹಾಂ, ಸಣ್ಣ.
ಇದರಲ್ಲಿ ಕೂಡ ಆಗ್ತದೆ.
ಹಾಂ ಹಾಂ ಹಾಂ.
ಇದಾದರೆ ನಮಗೆ ಬೇಗ ಫಸಲು ಸಿಗ್ತದೆ. ಹಾಗೆ ಸಾಮಾನ್ಯ 1.5 ವರ್ಷ 2 ವರ್ಷದಲ್ಲಿ ಫಸಲು ಸಿಗ್ತದೆ ಅದು.
ಯಾವುದಲ್ಲಿ? ಅದರಲ್ಲಿ.
ಈ ಕೊಡಿ ಗೆಲ್ಲನ್ನು ಮಾಡಿದರೆ ಆ್ಯಕ್ಚುಲಿ ಮೇಲಿನ ಗೆಲ್ಲಲ್ಲಿ ಮಾಡಿದರೆ ನಮಗೆ ಒಳ್ಳೆಯದು ಅಂತ ಹೇಳ್ತಾರೆ, ಇದು ಬೇಗ ಸಿಗ್ತದೆ ಅಂತ ಹೇಳ್ತಾರೆ.
ಹಾಂ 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 ಹಾಂ, ಬೇಗ ಸಿಗ್ತದೆ ಅಂತ.
ಇದರಲ್ಲಿ ಆದರೆ ಸ್ವಲ್ಪ ನಿಧಾನಕ್ಕೆ ಬರುವಂಥದ್ದು ಅಂತ.
ಈಗ ಈ ಒಂದು ಗೆಲ್ಲು ಈಗ ಇದೀಗ ಮರದಲ್ಲಿ ಉಂಟು, ಫಿಕ್ಸ್ ಆಗಿ ಉಂಟು, ನೀವು ಅದಕ್ಕೆ ಮಾಡಿದ್ದೀರಿ. ಗಾಳಿ ಬಂದು ಏನಾದರೂ ಬಿದ್ದು ಈ ಗೆಲ್ಲು ಕಟ್ಟಾಯಿತು, ಕಟ್ಟಾಗಿ ನೆಲಕ್ಕೆ ಬಿತ್ತು, ಅದರಲ್ಲಿ ಮಾಡಲಿಕ್ಕೆ ಆಗ್ತದಾ?
ಹಾಂ ಹಾಂ ಅದೇ ಅಂದರೆ ಈ ಇದರಲ್ಲಿ ನಾವು ಈ ಬಡ್ಡಿಂಗ್ ಸಿಸ್ಟಮಲ್ಲಿ ನಾವು ಕಸಿ ಕಟ್ಟಲಿಕ್ಕೆ ಆಗ್ತದೆ.
ಹಾಂ
ಇನ್ನೊಂದೀಗ ಬೇರೆ ಗಿಡ ಇರ್ತದೆ, ಈ ಬಡ್ಡನ್ನು ತೆಗೆದು ಅದಕ್ಕೆ ಕಸಿ ಕಟ್ಟುವಂಥದ್ದು.
ಹಾಂ ಹಾಂ ಹೇಳಿದರೆ
ಬಡ್ ಅಂತ ಹೇಳಿದರೆ ಈ ಹೊರಗಿನ ಇದನ್ನು ತೆಕ್ಕೊಂಡು ಈ ಪೋರ್ಷನ್ ಇದೆಲ್ಲ ಇದನ್ನು ತೆಗೆದು ಈ ಗೆಲ್ಲಿಗೆ ಕಸಿ ಮಾಡುವಂಥದ್ದು.
ಹಾಂ ಹಾಂ ಹಾಂ.
ಅದರ ಏನು ಗಿಡ ಬಂದಿರ್ತದೆ, ಅದಕ್ಕೆ ಸೈಡಿಗೆ ಸೈಡ್ ಬಡ್ ಕಸಿ ಅಂತ ಹೇಳ್ತಾರೆ.
ಅಲ್ಲ, ಯಾವುದು ಇದೇ ಮರದ್ದಾ ಅಲ್ಲ ಬೇರೆ?
ಇದೇ ಮರದ್ದು ಅಂದರೆ ಬೇರೆ ಗಿಡ ಇರ್ತದೆ, ಈ ಮರದಿಂದ ಆ ಗಿಡಕ್ಕೆ ಇನ್ನೊಂದು ಗಿಡಕ್ಕೆ ಕಸಿ ಕಟ್ಟುವಂಥದ್ದು.
ಹಾಂ ಹಾಂ ಹಾಂ. ಅದು ಗಿಡ ಯಾವುದು?
ಗಿಡದೆ ಹಲಸು.
ಹಲಸಿನ ಗಿಡಕ್ಕೆ.
ಹಾಂ, ಹಲಸಿನ ಗಿಡ ಸಣ್ಣ,
ಹಾಂ ಹಾಂ. ಆ ಬೇರೆ ಇರುವಂಥ ಹಲಸಿನ ಗಿಡಕ್ಕೆ.
ಹಾಂ, ಬೇರೆ ಬೇರೆ ಅಂತ ಹಲಸಿನ ಗಿಡ.
ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಹಲಸಿನ ಮರ ಇದ್ದರೆ ಅದರಿಂದ ಹೇಗೆ ಬೇರೆ ಬೇರೆ ಗಿಡಗಳನ್ನು ಸೃಷ್ಟಿ ಮಾಡ್ಬೋದು, ಹಲಸಿನ ಹಣ್ಣು ಆಗಿ ಅದರ ಬೀಜ ಬರುವವರೆಗೇ ಕಾಯಬೇಕಾಗಿಲ್ಲ ಅಂತಹ ಒಂದು ಅತ್ಯಮೂಲ್ಯವಾದಂತಹ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಂದನನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಹಿಂದಿನ ವಿಡಿಯೋದಲ್ಲಿ ಶ್ರೀಕುಮಾರ್ ಡಾಕ್ಟರ್ ಅವರ ಒಂದು ವಿಡಿಯೋ ಮಾಡಿದ್ದೆಲ್ಲ ಸ್ನೇಹಿತರೆ, ಅದರಲ್ಲಿ ಕೂಡ ಅವರು ಪೇರಳೆ ಹಣ್ಣಿನ ಗಿಡಕ್ಕೆ ಕೂಡ ಅದನ್ನು ಮಾಡಿದ್ದಾರೆ. ಸೊ ಅದನ್ನು ಕೂಡ ತೋರಿಸಿದ್ದಾರೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಮಾಹಿತಿಯ ಜೊತೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೇನೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ.